ಹಾಯ್ ಎವ್ರಿವನ್, ಹೇಗಿದ್ದೀರಾ ಎಲ್ಲರೂ? ನಾನಿವತ್ತು ಸಾಯಂಕಾಲದ ಹೊತ್ತಿಗೆ ಹಲಸಿನ ಹಣ್ಣಿನ ಬಜಿ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಾಗುವಂಥ ಬಜಿ ಇದು. ಮಾಡ್ತಿದ್ದಂಗೆ ಹೀಗೆ ಕೈ ಹಾಕಿ ಮಕ್ಕಳು ಒಂದೊಂದೇ ಖಾಲಿ ಮಾಡಿಬಿಡ್ತಾರೆ, ಅಷ್ಟು ಸೂಪರಾಗಿರುವಂಥ ಬಜಿ. ಅದರಲ್ಲೂ ತುಂಬ ಈಸಿ, ಬರೀ ಹದಿನೈದು ನಿಮಿಷ ಸಾಕು ಮಾಡಲಿಕ್ಕೆ. ಹೇಗೆ ಮಾಡೋದು ಅಂತ ಹೇಳ್ತೀನಿ ಬನ್ನಿ. ಇದಕ್ಕೆ ಒಂದು ಮಿಕ್ಸರಿಗೆ ಒಂದು ಕಪ್ಪಷ್ಟು ಹಲಸಿನಹಣ್ಣು, ಒಂದು ಎರಡರಿಂದ ಮೂರು ಏಲಕ್ಕಿ, ಅದೇ ಕಪ್ಪಲ್ಲಿ ಬೆಲ್ಲವನ್ನು ಹಾಕ್ಕೊಂಡು ಇದನ್ನು ಪೇಸ್ಟ್ ಮಾಡ್ಕೋಬೇಕು. ಫೈನ್ ಪೇಸ್ಟ್ ಆದಮೇಲೆ ಇದಕ್ಕೇನು ಮಾಡ್ತೀನಿ, ನೀಟಾಗಿ ತಕ್ಕೊಂಡು ಇದಕ್ಕೆ ಒಂದು ಕಪ್ಪಷ್ಟು ಗೋಧಿ ಹಿಟ್ಟನ್ನು ಹಾಕ್ಕೊತಾ ಇದ್ದೀನಿ. ಫೈನ್ ಪೇಸ್ಟ್ ಆಗಲಿ ಚೆನ್ನಾಗಾಗತ್ತೆ. ಒಂದು ಕಪ್ಪಷ್ಟು ಗೋಧಿ ಹಿಟ್ಟನ್ನು ಹಾಕಿ ಈ ಥರ ನಾವೇನು ಮಾಡ್ಕೋಬೇಕು, ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಮೈದಾ ಹಿಟ್ಟು ಕೂಡ ಯೂಸ್ ಮಾಡ್ಕೊತಾರೆ, ಬಟ್ ಗೋಧಿ ಹಿಟ್ಟಲ್ಲೂ ಕೂಡ ತುಂಬ ರುಚಿಯಾಗಿರುತ್ತೆ. ಇದಕ್ಕೊಂದು ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಂಡು ನಾನು ಮಾಡ್ತೀನಿ, ನೀಟಾಗಿ ಈ ಥರ ಕಲಿಸ್ಕೋಬೇಕು. ಈ ಥರ ಸ್ಪೂನ್ ತಗೊಂಡು ನೀಟಾಗಿ ಈ ಥರ ಕಲಿಸ್ಕೊಳ್ಳಿ. ಬಜ್ಜಿಗಿಂತ ಬಜ್ಜಿ ಮಾಡ್ತೀವಲ್ಲ ಅದಕ್ಕಿಂತ ಒಂದು ಸ್ವಲ್ಪ ಗಟ್ಟಿಯಾಗಬೇಕು. ಇದಕ್ಕೊಂದು ಅರ್ಧ ಕಪ್ಪಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ತೀನಿ. ಅಕ್ಕಿ ಹಿಟ್ಟು ಯಾಕಂತಂದರೆ ಒಂದು ಸ್ವಲ್ಪ ಕ್ರಿಸ್ಪಿಯಾಗತ್ತೆ, ಕುರುಮ್ ಕುರುಮ್ ಆಗಬೇಕಲ್ಲ ಒಂದು ಸ್ವಲ್ಪ ಚೆನ್ನಾಗಾಗಿ ಅಕ್ಕಿ ಹಿಟ್ಟು ಹಾಕಿದ್ರೆ ಚೆನ್ನಾಗಾಗತ್ತೆ. ಈ ಥರ ಇಷ್ಟು ಹದಕ್ಕೆ ಬಂದರೆ ಸಾಕು. ಆಮೇಲೆ ಒಂದು ಪ್ಯಾನಲ್ಲಿ ಎಣ್ಣೆಯನ್ನು ಕಾಯಲಿಕ್ಕೆ ಇಟ್ಕೊಳ್ಳೋಣ. ನೀವು ಈ ಥರ ಈಸಿ ಈಸಿಯಾದಂತಹ ರೆಸಿಪಿಗಳನ್ನು ನಾನು ತೋರಿಸ್ತಾ ಇರ್ತೀನಿ. ಅದು ಕೂಡ ಸಿಂಪಲ್ ರೆಸಿಪಿಗಳು, evening snacks, ಮಕ್ಕಳಿಗೆ ಇಷ್ಟ ಆಗುವಂಥ ರೆಸಿಪಿಗಳು. ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಅಡುಗೆಯನ್ನು ಶೇರ್ ಮಾಡಿ. ತುಂಬ ಚೆನ್ನಾಗಿರುವಂಥ ಅಡುಗೆಯನ್ನು ಮಾಡಿ ತೋರಿಸ್ತಾನೆ ಇರ್ತೀನಿ. ನಿಮ್ಮ ಸಪೋರ್ಟು ನನಗೆ ಬೇಕು. ಈಗ ಇಲ್ಲಿ ಎಣ್ಣೆ ಕಾಯಲಿಗೆ ಇಟ್ಟಿದ್ದೀನಿ. ಎಣ್ಣೆ ಕಾಯಬೇಕು. ಎಣ್ಣೆ ನಿಧಾನಕ್ಕೆ ಕಾದ್ಮೇಲೆ ಏನು ಮಾಡಬೇಕು, ಈ ಥರ ಕೈಗೊಂದು ಸ್ವಲ್ಪ ನೀರು ಹಚ್ಕೊಂಡು ಅದೇನು ಗೋಧಿ ಹಿಟ್ಟು ಹಲಸಿನ ಹಣ್ಣು ಹಾಕಿದ್ದೀವಲ್ಲ ಅದನ್ನು ಈ ಥರ ಸಣ್ಣಕ್ಕೆ ಏನು ಮಾಡಬೇಕು, ಎಣ್ಣೆಯಲ್ಲಿ ಬಿಟ್ಕೊತ ಬರ್ರಿ. ಎಣ್ಣೆಯಲ್ಲಿ ಹೈ ಫ್ಲೇಮೆಲ್ಲ ಇಡಬೇಡ್ರಿ ಗ್ಯಾಸನ್ನು, ಸ್ವಲ್ಪ ಸಿಮ್ಮಲ್ಲೇ ಇಟ್ಕೋಬೇಕಾಗತ್ತೆ. ಯಾಕಂದರೆ ನಾವು ಹಿಂಗೆ ನಿಧಾನಕ್ಕೆ ಬಿಡ್ತಿದ್ದಂಗೆ ಅವೇನಾಗ ಬೇಗ ಏನಾಗುತ್ತೆ, ಬೆಲ್ಲ ಇರುತ್ತಲ್ಲ ಜಲ್ದಿ ಏನಾಗುತ್ತೆ ಸುಡಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅದು ಜಾಸ್ತಿ ಡಾರ್ಕ್ ಬ್ರೌನ್ ಆಗಬಾರ್ದು, ನಿಧಾನಕ್ಕೆ ಸಿಮ್ಮಲ್ಲೇ ಅದು ಏನು ಆಗಲಿ ನಿಧಾನಕ್ಕೆ ಬೇಯಲಿ. ಈ ಥರ ಒಂದೊಂದಾಗಿ ಏನು ಮಾಡ್ಕೋಬೇಕು, ನಾವು ಬಜ್ಜಿನ ಬಿಟ್ಕೊತ ಹೋಗಬೇಕು. ತುಂಬ ರುಚಿಯಾಗಿರುತ್ತೆ, ಸ್ವೀಟ್ ಇರುತ್ತೆ. ನೋಡಿ, ನಾನು ಮಾಡಬೇಕಾದ್ರೆ ಯಾವತ್ತೂ ಅಡುಗೆ ಲೈಟ್ ಹೋಗಿರುತ್ತೆ ಸಾಯಂಕಾಲ, ಅದ್ರ ಸಲುವಾಗಿ ಲೈಟು ಹೋದ ತಕ್ಷಣ ವಿಡಿಯೋ ಮಾಡಲಿಕ್ಕೆ ಕಷ್ಟ ಆಗಿಬಿಡುತ್ತೆ.
ತುಂಬ ಚೆನ್ನಾಗಿರುವಂಥದ್ದು. ಹಿಂಗೆ ನಿಧಾನಕ್ಕೆ ಏನು ಮಾಡಿರಿ, ಒಂದೊಂದೊಂದಾಗಿ ನೀಟಾಗಿ ಇದನ್ನು ಬೇಯಿಸ್ಕೋಬೇಕು, ಫ್ರೈ ಮಾಡ್ಕೊಳ್ಳಿ. ಇಷ್ಟೇ ಸಿಂಪಲ್, ತುಂಬ ಸಿಂಪಲ್ ಆದಂಥ ಬರೀ ಹತ್ತೇ ನಿಮಿಷ ಸಾಕು, ಹತ್ತರಿಂದ ಹದಿನೈದು ನಿಮಿಷ ಸಾಕು ಮಾಡಲಿಕ್ಕೆ. ಹಲಸಿನ ಹಣ್ಣು ಈ ಥರ ನಾವು ಎಣ್ಣೆಲಿ ಫ್ರೈ ಮಾಡ್ತಿರ್ಬೇಕಾದ್ರೆ ಮನೆಯೆಲ್ಲ ಫುಲ್ಲು ಘಮ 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 ಪರಿಮಳ, ಅಷ್ಟು ಸೂಪರಾಗಿರುವಂತಹ ಒಂದು ಡಿಶ್ ಇದು. ನೋಡಿ, ಇದು ಆಗಿದೆ ಇಷ್ಟೇ, ಹೌದಾ? ತುಂಬ ಈಸಿಯಾಗಿರುವಂಥದ್ದು. ಒಂದು ಸಲ ಇದನ್ನು ಮನೆಗೆ ಟ್ರೈ ಮಾಡಿ, ಇನ್ನೊಂದು ಸಲ ಮಕ್ಕಳು ಮಾಡಿ ಮಾಡಿಕೊಡು ಅಂತ ಹೇಳೇ ಹೇಳ್ತಾರೆ, ಅಷ್ಟು ರುಚಿಯಾಗಿರುತ್ತೆ. ಮತ್ತೊಂದು ಅಡುಗೆ ಜೊತೆಗೆ ಭೇಟಿ ಆಗ್ತೀನಿ. Thank you very much. Bye.